ನಮಸ್ಕಾರ ವೀಕ್ಷಕರೇ, ಸಿರಿ ಕಮಲಿನಿ ಟೆಕ್ಸ್ಟೈಲ್ಸ್ ನ ಕಥೆ. ಕೆಲವು ಕಥೆಗಳು ನೆನಪಲ್ಲ, ಅದು ಪ್ರೀತಿ, ನೋವು, ಭರವಸೆ ಮತ್ತು ಕನಸುಗಳೊಂದಿಗೆ ನುಣುಪು ನೂಲಿನಂತೆ ಜೋಡಿಸಲಾದವು. ಇದು ಕೇವಲ ಒಂದು ವ್ಯಾಪಾರದ ಕಥೆ ಅಲ್ಲ, ಇದು ಒಬ್ಬ ಮಗಳ, ತಾಯಿಯ ಮತ್ತು ಕನಸಿನ ಜೀವಂತ ಕಥೆಯಾಗಿದೆ. ನಾನು ಅನಿತಾ ಕೆ ಎಸ್, ಸಿರಿ ಕಮಲಿನಿ ಟೆಕ್ಸ್ಟೈಲ್ಸ್ನ ಪ್ರೊಪ್ರೈಟರ್. ನಮ್ಮದೊಂದು ಸಣ್ಣ ಮಧ್ಯಮ ವರ್ಗದ ಕುಟುಂಬ. ನಮ್ಮ ಯಜಮಾನರು, ನನ್ನಿಬ್ಬರು ಮಕ್ಕಳು ಮತ್ತು ನಾನು. ನಾನು ವಿವಾಹ ಆಗೋ ಮೊದಲು ನನ್ನ ತಾಯಿ ಗಂಭೀರ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಅವರಿಗೆ ತೀವ್ರ ಡಯಾಬಿಟಿಸ್ ಮತ್ತು ಬಿ ಪಿ ಇತ್ತು. ಆ ಸಮಯದಲ್ಲೇ ಎರಡು ಸಾವಿರದ ಇಪ್ಪತ್ತು ಕೋವಿಡ್ ಹತ್ತೊಂಬತ್ತು ಎಲ್ಲರ ಬದುಕನ್ನು ಬದಲಾಯಿಸಿತು. ನಮ್ಮ ಬದುಕನ್ನು ಕೂಡ. ನನ್ನ ತಾಯಿಗೂ ಕೂಡ ಕೊರೋನಾ ಎಫೆಕ್ಟ್ ಮಾಡ್ತು. ಆರೋಗ್ಯ ಮತ್ತಷ್ಟು ಕುಸೀತು. ಆ ವೇಳೆ ನಾನು ಯು ಪಿ ಎಸ್ ಸಿಗೆ ಓದೋ ಕನಸು ಕಂಡಿದ್ದೆ. ಆದರೆ ಬದುಕು ಬೇರೆ ಮಾರ್ಗನೇ ತೋರಿಸ್ಬಿಡ್ತು. ನಾನು ಮತ್ತು ನನ್ನ ಅಣ್ಣ ಸರ್ಕಾರಿ ಉದ್ಯೋಗಕ್ಕೋಸ್ಕರ ಕಾಲಾಗ್ತಾ ಇದ್ದ ಎಕ್ಸಾಮ್ಸ್ಗಳಿಗೆ ಒಟ್ಟಿಗೆ ಕೂತು ಓದ್ತಾ ಇದ್ವಿ. ಆದರೆ ತಾಯಿಯ ಆರೋಗ್ಯ ಮತ್ತು ಭವಿಷ್ಯದ ಬಗ್ಗೆ ಭಯ ನನಗೆ ಯಾವಾಗಲೂ ಅಂಟ್ಕೊಂಡೇ ಇತ್ತು. ನನ್ನ ತಾಯಿಗಾಗಿ ನಾನು ಹಣ ಸಂಪಾದನೆ ಮಾಡಬೇಕು, ಒಂದು ಮನೆ ಕಟ್ಟಬೇಕು, ಅವ್ರಿಗೆ ಇಷ್ಟದ ಸೀರೆಗಳನ್ನು ತೆಕ್ಕೊಡ್ಬೇಕು, ಅವ್ರಿಗಿಷ್ಟ ಬಂದ ಒಡವೆಗಳನ್ನು ತೆಕ್ಕೊಡ್ಬೇಕು ಅನ್ನೋ ಆಸೆ ಯಾವಾಗಲೂ ನನ್ನನ್ನು ಕಾಡ್ತಾ ಇತ್ತು. ನಮ್ಮ ತಾಯಿಯ ಸೀರೆಯ ಆಯ್ಕೆಗಳನ್ನು ಜನ ಮೆಚ್ಚುತ್ತಾ ಇದ್ರು. ನನ್ನ ಸೀರೆಗಳ ಆಯ್ಕೆಗಳನ್ನು ಕೂಡ ಜನ ತುಂಬಾ ಇಷ್ಟಪಡ್ತಾ ಇದ್ರು. ಅಲ್ಲಿಂದ ಒಂದು ಆಲೋಚನೆ ಪ್ರಾರಂಭ ಆಯಿತು. ಹಣ ಇಲ್ದಲೇ ಇರುವಾಗ ಕೇವಲ ಧೈರ್ಯ ಮಾತ್ರ ಇತ್ತು. ಆಗ ಶುರುವಾಗಿದ್ದೆ ಸಿರಿ ಕಮಲಿನಿ ಟೆಕ್ಸ್ಟೈಲ್ಸ್. ಹೋಲ್ಸೇಲ್ನಲ್ಲಿ ಸೀರೆ ಖರೀದಿಸ್ತಿದ್ದೆ, ರೀಟೇಲ್ನಲ್ಲಿ ಮಾರಾಟ ಪ್ರಾರಂಭಿಸಿದೆ. ಜಿ ಎಸ್ ಟಿ ಮತ್ತು ಉದ್ಯಮ ನೋಂದಣಿಯನ್ನು ನನ್ನತನದಲ್ಲೇ ಕಲ್ತ್ಕೊಂಡು ಮಾಡೋದಕ್ಕೆ ಪ್ರಾರಂಭ ಮಾಡಿದೆ. ಈಗಲೂ ಕೂಡ ನಾನು ಯಾವುದೇ ಆಡಿಟರ್ನ ಸಹಾಯ ಇಲ್ಲದೆ ಜಿ ಎಸ್ ಟಿ ಐಯನ್ನು ಸಬ್ಮಿಟ್ ಮಾಡ್ತೀನಿ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನ್ನ ಮನೆಯಲ್ಲಿ ಸಣ್ಣ ಬಾಟಿಕನ್ನು ಆರಂಭಿಸಿದೆ. ಫ್ಲಿಪ್ಕಾರ್ಟ್, ಅಮೆಝಾನ್, ಮೀಶೋ ಮೂಲಕ ಮಾರಾಟ ಆರಂಭಿಸಿದೆ. ಆದರೆ ತಪ್ಪಾದ ರಿಟರ್ನ್ ನೀತಿಗಳು ಮತ್ತು ಸಮಯದ ಕೊರತೆಯಿಂದ ಇದೆಲ್ಲವನ್ನ ನಿಲ್ಲಿಸಬೇಕಾಯಿತು. ಆದರೂ ಈ ವ್ಯಾಪಾರ ನಮ್ಮ ಕುಟುಂಬಕ್ಕೆ ಆರ್ಥಿಕವಾಗಿ ನೆರವಾಯಿತು ಮತ್ತು ಗ್ರಾಹಕರ ಜೊತೆಗಿನ ನಂಟು ಬಹಳ ಚೆನ್ನಾಗಿತ್ತು. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನ್ನ ಮದುವೆ ನಿಶ್ಚಯವಾಯಿತು. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮದುವೆ ಆಯಿತು. ಬದುಕು ಮುಂದೆ ಸಾಗ್ತಾ ಇದೆ. ಬಹಳ ಒಳ್ಳೆ ಗಂಡ ಸಿಕ್ಕಿದ್ದಾರೆ. ಇನ್ನೇನು ನಾನು ಕೂಡ ತಾಯ್ತನದ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ಅನ್ನೋ ಸಂತೋಷದ ಸಂದರ್ಭಗಳಲ್ಲಿ ಸಂಕಷ್ಟ ಮತ್ತೆ ಬಂತು. ಗರ್ಭಿಣಿಯಾಗಿದ್ದಾಗ ನನ್ನ ತಾಯಿಯ ಆರೋಗ್ಯ ಮತ್ತೆ ಕುಸಿಯಿತು. ನಾನು ವ್ಯಾಪಾರನೂ ನಿಲ್ಲಿಸಿದೆ. ಜೊತೆಗೆ ಆಗಾಗ್ಗೆ ಮದುವೆ ಆಗಿದ್ದ ನಾನು ನನ್ನ ಯಜಮಾನರನ್ನ ಬಿಟ್ಟು ತಾಯಿ ಮನೆಯಲ್ಲಿ ಉಳ್ಕೊಳ್ಬೇಕಾದಂಥ ಸಂದರ್ಭ ಕೂಡ ಬಂತು.
ನನ್ನ ಗರ್ಭದಲ್ಲಿ ಆರು ತಿಂಗಳ ಮಗ, ನನ್ನ ಮೊದಲನೇ ಮಗ ಸಿದ್ದು ಇದ್ದ. ಅದೇ ಸಮಯದಲ್ಲಿ ನನ್ನ ತಾಯಿಗೆ ಬ್ರೈನ್ ಹ್ಯಾಮರೇಜ್ ಆಯಿತು. ಆಸ್ಪತ್ರೆಯಲ್ಲಿ ಹದಿನೇಳು ದಿನಗಳ ಕಾಲ ವೆಂಟಿಲೇಟರ್ನಲ್ಲಿದ್ದರು. ಅಂಥ ಸಂದರ್ಭದಲ್ಲಿ ನನ್ನ ತಾಯಿಯ ಸೀರೆಗಳನ್ನು ತಗೊಂಡು ಹಾಗೆ ಅಪ್ಕೊಂಡ್ರೆ ನನ್ನ ತಾಯಿಯನ್ನೇ ಅಪ್ಕೊಂಡ ಹಾಗೆ ಆಗ್ತಾಯಿತ್ತು. ಆ ಸೀರೆಗಳನ್ನು ಉಟ್ಕೊಂಡಾಗ ಅಥವಾ ಆ ಸೀರೆಗಳನ್ನು ನನಗೆ ಅಪ್ಪಿಕೊಂಡಾಗ ನಮ್ಮ ತಾಯಿಯನ್ನೇ ಅಪ್ಪಿಕೊಂಡಂತಹ ಒಂದು ಭಾವನೆ ನನ್ನಲ್ಲಿ ಮೂಡುತ್ತೆ. ಎಲ್ಲ ನಿಂತು ಹೋಯಿತು, ಆದರೆ ಅವಳ ಸೀರೆಯಲ್ಲಿ ಬರ್ತಾ ಇರೋಂಥ ಘಮ ಮಾತ್ರ ಇನ್ನೂ ನಿಂತಿಲ್ಲ. ನಾನು ಅವರನ್ನು ಈಗಲೂ ಕೂಡ ಆ ಸೀರೆಗಳನ್ನು ಅಪ್ಕೊಂಡಾಗ ಅನುಭವಿಸ್ತೀನಿ. ಅವರ ನೆನಪುಗಳನ್ನು ಉಳಿಸ್ಕೊಳ್ಳೋದಕ್ಕೆ, ಅವರನ್ನು ಮತ್ತೆ ಬದುಕಿಸ್ಕೊಳ್ಳೋದಕ್ಕೆ ಸಿರಿ ಕಮಲಿನಿ ಟೆಕ್ಸ್ಟೈಲ್ಸನ್ನು ಪುನರಾರಂಭಿಸಿದ್ದೀನಿ. ಅವರ ನೆನಪುಗಳನ್ನು ಘಾಸಿಯಾಗಿ ನಾನು ನೋಡ್ತಾ ಇಲ್ಲ, ಅವರ ನೆನಪುಗಳನ್ನು ನಾನು ಲಾಭವಾಗಿ ನೋಡ್ತಾ ಇದ್ದೀನಿ. ಇದು ಕೇವಲ ವ್ಯಾಪಾರ ಅಲ್ಲ, ಇದು ನನ್ನ ತಾಯಿಗೆ ಸಲ್ಲಿಸಿದ ಸ್ಮರಣೆ, ಅವರ ಹೆಸರಿನಲ್ಲಿ ಮತ್ತೆ ಬೆಳಕನ್ನು ಹುಡುಕೋ ಪ್ರಯತ್ನ. ದಯವಿಟ್ಟು ನನ್ನ ಪ್ರಯತ್ನಗಳಿಗೆ ಆಶೀರ್ವಾದ ನೀಡಿ. ಸಿರಿ ಕಮಲಿನಿ ಟೆಕ್ಸ್ಟೈಲ್ಸ್ ಒಂದು ತಾಯಿಯ ನೆನಪು, ಒಬ್ಬ ಮಗಳ ಕನಸು. ಸಿರಿ ಕಮಲಿನಿ ತಾಯಿಯ ಪ್ರೀತಿಯಲ್ಲಿ ಜೋಡಿಸಿದ ನುಣುಪು ನೂಲಿನ ಕಥೆ. ನಿಮಗಿಷ್ಟ ಆದರೆ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗಿಷ್ಟದ ಸೀರೆಯನ್ನು ಕೊಂಡ್ಕೊಳ್ಳಿ, ಸಂತೋಷದಿಂದ ನಿಮ್ಮ ತಾಯಿಗೆ ಅರ್ಪಿಸಿ ಅಂತ ಹೇಳ್ತಾ ಧನ್ಯವಾದ ಹೇಳ್ತಾ ಇದ್ದೀನಿ.